ನಮಸ್ಕಾರ ಬಿ ಎಂಟಿವಿಗೆ ಸ್ವಾಗತ ನಾನು ಭಾಸ್ಕರ್ ಎಂಕೇ ಬೇಕು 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 ಬೇಕೇ ಬೇಕು ಬೇಕು ಎಲ್ಲಿವರೆಗೆ ಹೋರಾಟ ವಿಜಯಪುರ ಜಿಲ್ಲೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕೆಂದು ಎಲ್ಲ ಸಂಘಟಕರು ಒಗ್ಗಟ್ಟಾಗಿ ಹೋರಾಟ ಸಮಿತಿಯನ್ನು ರಚಿಸಿಕೊಂಡು ಸಿದ್ದೇಶ್ವರ ದೇವಸ್ಥಾನದಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಾರ್ಯಾಲಯವರೆಗೆ ಉಗ್ರ ಹೋರಾಟ ಹಮ್ಮಿಕೊಂಡು ಮನವಿ ಸಲ್ಲಿಸಲಾಗಿದೆ ಎರಡು ಬಾರಿ ಒಂದು ಬಾರಿ ಆಲಮಟ್ಟಿಯಲ್ಲಿ ಮುಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬಂದಾಗ ಅಲ್ಲಿ ನಮ್ಮ ಸಮಿತಿಯ ಪದಾಧಿಕಾರಿಗಳು ಹೋಗಿ ಅಲ್ಲಿ ಕೂಡ ಮನವರಿಕೆ ಮಾಡಿ ಮನವಿ ಸಲ್ಲಿಸಿ ಬಂದಿದ್ದು ಆದರೂ ನಮ್ಮ ಮನವಿಗೆ ಒಂದು ಸ್ವಲ್ಪ ಸ್ಪಂದಿಸದೆ ನಾವು ಇಲ್ಲ ನಾವು ಪಿ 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 ಮಾದರಿಯಲ್ಲಿ ಮಾಡಲಿಕ್ಕೆ ನಾವು ತೀರ್ಮಾನಿಸಿದ್ದೀವಿ ಅಂತೇಳಿ ರಾಜ್ಯ ಸರ್ಕಾರ ಅದ ಒಂದು ತೀರ್ಮಾನ ಆಗಿದೆ ಅದಕ್ಕೆ ನಮ್ಮ ವಿಜಯಪುರ ಜಿಲ್ಲೆಯ ಜನರು ಯಾವ ಕಾರಣಕ್ಕೂ ಒಪ್ಪೋದಿಲ್ಲ ಪಿ ಪಿ ಮಾದರಿಯ ಇದೇನು ವೈದ್ಯಕೀಯ ಕಾಲೇಜು ಮಾಡಲಿಕ್ಕೆ ಏನು ಹೊರಟಿದ್ದಾರೆ ಅದಕ್ಕೆ ನಾವು ಯಾವ ಕಾಲಕ್ಕೂ ಒಪ್ಪೋದಿಲ್ಲ ನಮಗೆ ಬೇಕಾಗಿರೋದು ಸರ್ಕಾರಿ ವೈದ್ಯಕೀಯ ಕಾಲೇಜು ಸರ್ಕಾರಿ ಆಸ್ಪತ್ರೆ ಈಗಾಗಲೇ ಒಂದು ನಲವತ್ತೊಂಬತ್ತು ಎಕರೆ ಜಮೀನು ಹೊಂದಿದ್ದು ಆಮೇಲೆ ಅರವತ್ತು ಎಪ್ಪತ್ತೊಂಬತ್ತು ಎಪ್ಪತ್ತರಷ್ಟು ಭಾಗ ಎಲ್ಲ ಮೂಲಭೂತ ಸೌಲಭ್ಯಗಳು ಹೊಂದಿದಂಥ ನಮ್ಮ ಜಿಲ್ಲಾ ಆಸ್ಪತ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಮ್ಮಷ್ಟು ಜಾಗ ನಮ್ಮಷ್ಟು ಮೂಲಭೂತ ಸೌಲಭ್ಯಗಳು ಇರುವಂಥ ಆಸ್ಪತ್ರೆ ಎಲ್ಲಿ ಇಲ್ಲ ಇಂಥ ಒಂದು ಒಳ್ಳೆ ಆಸ್ಪತ್ರೆಯಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾಡಲು ಇವ್ರಿಗೆ ಏನಾಗಿದೆ ಸರ್ಕಾರಕ್ಕೆ ಯಾಕೆ ಅವ್ರು ಹಿಂಚೇರ್ತಾ ಇದ್ದಾರೆ ಅಂದರೆ ಇಲ್ಲಿ ಪಟ್ಟ ಹಿತಾಸಕ್ತಿಗಳು ಸಾವಿರಾರು ಕೋಟಿಗಳನ್ನು ಗಾಳೆ ಮಾಡಿಕೊಂಡು ರೀ ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ನಾವು ಪಿ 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 ಮಾದರಿಯಲ್ಲಿ ನಾವು ನಾವೊಂದು ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಡ ಪಿ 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 ಮಾದರಿಯಲ್ಲಿ ವೈದ್ಯಕೀಯ ಕಾಲೇಜು ನಾವು ಮಾಡ್ತಿವು ನಮಗೆ ಅವಕಾಶ ಕೊಡ್ರಿ ಅಂತೇಳಿ ಹಿನ್ನೆಲೆ ಒಳಗ ಇವ್ರು ಏನ್ರ ತಂತ್ರ ಹುಡಿರ್ತಾರೆ ಅದಕ್ಕೆ ಅವರು ಒಂದು ನೂರು ದೊಣಸೆ ಕೋಟು ಏನು ಐದಾರನೂರು ಕೋಟು ನಮಗೆ ಸಿಗ್ತಾ ಅಂತೇಳಿ ಒಂದು ಒಂದು ನೀಚ ಬುದ್ಧಿ ಇಟ್ಕೊಂಡ ಇಲ್ಲಿ ಪಿ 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 ಮಾದರಿ ಒಂದು ಕಾಲೇಜ್ ಮಾಡ್ಲಿಕ್ಕೆ ಹೊರಟಿದಾರ ಅದಕ್ಕೆ ನಮ್ಮ ಬಿಜಾಪುರ ಜಿಲ್ಲೆಯ ಜನ ಏನಕ್ಕೆ ಇವಾಗ ಹೋ ಇಟ್ಕೊಂಡಿಲ್ಲ ಯಾರು ನಮ್ಮ ಬಿಜಾಪುರ ಜಿಲ್ಲೆ ಮನಸ್ಸು ಮಾಡಿದ್ರೆ ಏನು ಬೇಕಾದ್ ಮಾಡ್ಲಿಕ್ಕೆ ತಯಾರಿದ್ದಾರೆ ಆದ್ರೂ ನಾವು ನ್ಯಾಯ ಕೇಳ್ತಾ ಇದೀವಿ ನಮಗೆ ಹಕ್ಕು ಕೇಳ್ತಾ ಇದೀವು ನಮ್ಮ ಎಲ್ಲ ಸಮುದಾಯ ರೈತ ಸಮುದಾಯ ಕಾರ್ಮಿಕ ಸಮುದಾಯ ಶೋಷಿತ ಸಮುದಾಯ ನಮ್ಮ ವಿಜಯಪುರ ಜನ ಬಹಳ ಸೌಮ್ಯ ಜನ ಬಸವನಾಡು ಅಣ್ಣ ಬಸವನವ್ರು ಹುಟ್ಟಿದ ನಾಡು ಆಮೇಲೆ ಅಪ್ಪಾಜಿಯವ್ರು ಹುಟ್ಟಿದ ನಾಡು ಅಂತೇಳಿ ನಾವೊಂದು ಮಾನವೀಯ ಮೌಲ್ಯ ಇಟ್ಟುಕೊಂಡು ಇರ್ಲಿ ಇರ್ಲಿ ನಮ್ಮ ಜನಪ್ರತಿನಿಧಿಗಳು ಇವತ್ತಿನ ನಾಳೆ ನಮ್ಮ ರೈತರನ್ನು ಸುಧಾರಿಸ್ತಾರ ಕಾರ್ಮಿಕರನ್ನು ಸುಧಾರಿಸ್ತಾರ ಶೋಷಿತ ಸಮುದಾಯಗಳನ್ನ ಏತ್ ಎಲ್ಲರನ್ನು ಒಂದು ಒಂದು ಉನ್ನತ ಸ್ಥಾನಕ್ಕೆ ಅಂತ ಹೇಳಿ ಎಪ್ಪತ್ತು ಎಪ್ಪತ್ತೈದು ವರ್ಷದಿಂದ ಕಾಯ್ತಾನೆ ಇದ್ದಾರ ಇವರಿಂದ ಏನೂ ಆಗುದಿಲ್ಲ ಬರೀ ಸ್ವಾರ್ಥಿಗಳು ತುಂಬಿಕೊಂಡಿದ್ದಾರೆ ನಮ್ಮ ಬಿಜಾಪುರ ಜಿಲ್ಲೆಯ ಜನಪ್ರತಿನಿಧಿಗಳು ಈ ಸ್ವಾರ್ಥ ಜನರಿಗೆ ತಕ್ಕ ಬುದ್ಧಿ ಕಲಿಸಲಾರದೆ ಬಿಡುವುದಿಲ್ಲ ನಮ್ಮ ಎಲ್ಲ ಸಮುದಾಯದ ಸಾರ್ವಜನಿಕ ಬಂಧುಗಳು ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ತಯಾರಾಗಿದ್ದಾರೆ ಸರ್ಕಾರಿ ವೈದ್ಯಕೀಯ ಕಾಲೇಜು ನಮ್ಮ ಬಿಜಾಪುರ ಜಿಲ್ಲೆಯಿಂದ ಜಿಲ್ಲೆಯಲ್ಲಿ ಆಗಲೇಬೇಕು ಅಂತೇಳಿ ಎಲ್ಲರೂ ಒಂದು ಒಂದು ಹೋರಾಟ ನಿಂತಿದ್ದಾರೆ ನಮ್ಮ ಏನು ಎಲ್ಲ ಒಂದು ಐವತ್ತರವತ್ತೇನು ಸಂಘಟಕರಿದ್ದೀವಿ ನಾವೆಲ್ಲರೂ ಒಂದು ಹೋರಾಟ ಸಮಿತಿ ಹಮ್ಮಿಕೊಂಡು ನಾವು ಎಲ್ಲರೂ ಒಗ್ಗಟ್ಟಾಗಿ ನಾವು ಸರ್ಕಾರಿ ವೈದ್ಯಕೀಯ ಆಗುತ್ತೆ ನಾನು ನಾವು ಅನಿರ್ಧರಿಸ ಸತ್ಯಾಗ್ರಹದಿಂದ ಸರಿಯೋದಿಲ್ಲ ಪ್ರಸಂಗ ಬಂದರೂ ನಾವು ಎಲ್ಲರೂ ಉಗ್ರ ಉಪ ಸತ್ಯಾಗ್ರಹ ಹೂಡ್ಲಿಕ್ಕೂ ನಾನು ತಯಾರು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ ನನ್ನ ಹೆಸರು ಜಗದೇವ ಶಿವಾಸಿ ಈ ಹೋರಾಟ ಸಮಿತಿಯ ಸದಸ್ಯ ಸರ್ ಭೀಮರಾಜ್ ತುಂಬ ಧನ್ಯವಾದ ಧನ್ಯವಾದ ಈ ಒಂದು ಮನೆಯನ್ನು ನೀವು ಹೋರಾಟ ಮಾಡ್ತಾ ಇದ್ದೀನಿ ಇವತ್ತು ಮಳೆಯನ್ನ ಲೆಕ್ಕಿಸದೆ ನಾವು ಯಾಕೆ ಹೋರಾಟ ಮಾಡಕ್ತಿವಿ ಅಂತಂದ್ರ ಮೊನ್ನೆ ಸದನದೊಳದಾಗ ಚಳಿಗಾಲ ಅಧಿವೇಶನದಾಗ ಏನ್ ಚರ್ಚೆ ಆಗಿದೆ ಅಂದ್ರ ನಮ್ಮ ವಿಜಯಪುರ ಜಿಲ್ಲೆಗೆ ಪಿ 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 ಅಂದ್ರ ಖಾಸಗಿ ಸಹಭಾಗಿತ್ವ ಅಂದ್ರ ಹೊರಗಿನವ್ರ ಅದಕ್ಕೆ ದುಡ್ಡು ಹಾಕಿ ಖಾಸಗಿ ಸಹಭಾಗಿತ್ವ ಒಳಗ ಮೆಡಿಕಲ್ ಕಾಲೇಜನ್ನ ಪ್ರಾರಂಭಿಸಬೇಕಂತ ಹೇಳಿ ಹುನ್ನಾರ ಮಾಡಿದ್ರು ನಮಗ ಪ್ರಶ್ನೆ ಏನ್ ಕಡ ಅವ್ರಿಗೆ ಕಾಲೇಜ್ ಹಾಕಾಕ ಇವ್ರ ಹತ್ರ ದುಡ್ಡು ಆಸ್ಟೇಲ್ ದುಡ್ಡು ಇವ್ರ ಹತ್ರ ಬಂದಿದೆ ಮತ್ತ ಈ ಈ ದುಡ್ಡು ಹಾಕಿ ಕಾಲೇಜ್ ನಡ್ಸೋದ್ರಿಂದ ಈ ಜನಸಾಮಾನ್ಯರ ದುಡ್ಡನ್ನ ಕೊಳ್ಳೆ ಅನ್ನುವಂತ ಉದ್ದೇಶ ಇದೆ ಅದ್ ಹೆಂಗಂತಂದ್ರ ಈಗ ಸರ್ಕಾರಿ ಕಾಲೇಜ್ನಾಗ ಯಾರು ಎಮ್ ಬಿ ಬಿ ಎಸ್ ಕಲಿಯಾಕ್ ಹೋಗ್ತಾರಲ್ಲ ಅವ್ರಿಗೆ ಎಷ್ಟು ಇರ್ತೈತಿ ಫೀ ಅಂದ್ರೆ ಇಪ್ಪತ್ತೈದು ಸಾವಿರದಿಂದ ಒಂದ್ ಲಕ್ಷದ ಒಳಗ್ ಫಿ ಇರ್ತೈತಿ ಖಾಸಗಿ ಸಹಭಾಗಿತ್ ಒಳಗಂದ ಯಾರು ನಾವು ಕಲಿಯಾಕ್ ಹೀವಿ ಅಂದ್ರೆ ಎಂ ಬಿ ಬಿ ಎಸ್ ಇಪ್ಪತ್ತೈದು ಲಕ್ಷದಿಂದ ಒಂದೂವರೆ ಕೋಟಿ ತನಕ ಫೀ ಇರ್ತೈತ್ರಿ ಅಂತ ವಿಚಾರಗಳನ್ನ ಮಾಡ್ಕೊಂಡು ಈ ಪಿ ಎಷ್ಟ ಅಲ್ಲದರಿ ಖಾಸಗಿ ಈ ಯಾರ ಯಾರ ನಮಗ ಆರಾಮ ಯಾರು ತಪ್ಪಿ ಅದವ್ರು ಹೋಗ್ತಾರಲ್ಲ ಅವ್ರಿಗೆ ಕೂಡ ಹೆಚ್ಚಿನ ಒಂದು ಶುಲ್ಕವನ್ನು ವಿಧಿಸಿ ಅವ್ರಿಗೆ ದೊಡ್ಡ ಒಂದು ಈ ಆರ್ಥಿಕ ಹೊರೆಯನ್ನ ಮಾಡುವಂತ ಹುನ್ನಾರ ಇದೆ ಒಂದು ಕರ್ನಾಟಕದೊಳಗೆ ನಂಬರ್ ಒನ್ ನಮ್ಮ ಕರ ಯಾವ್ದಂದ್ರ ನಮ್ಮ ಸರ್ಕಾರಿ ಆಸ್ಪತ್ರೆ ಐತಿ ಇದನ್ನ ಖಾಸಗೀಕರಣ ಮಾಡಿ ಅಲ್ಲಿ ಕೂಡ ಒಂದು ಜನರ ವಿಶ್ವಾಸ ಅನ್ನುವಂಥದ್ದು ಈ ಹುನ್ನಾರ ನಡಿಸಿ ನಡೆಸಿದಾರ ಈ ಸ ಈ ಅಲ್ಲಿ ಅವ್ರು ಮಾಡ್ತಾರಂದ್ರೆ ಅದಕ್ಕೆ ನಾವು ಹೋರಾಟ ಎಲ್ಲಿವರಿಗೆ ಮಾಡ್ತೀವಿ ಅಂದ್ರೆ ಅದನ್ನ ಹೊಟ್ಟ ಬಿಡುದಿಲ್ಲ ಇದು ಈ ಹೋರಾಟ ಎಲ್ಲಾ ಸಂಘಟನೆ ಎಲ್ಲಾ ಜನಸಾಮಾನ್ಯರು ಬಡವರು ಬಗ್ರು ಇಡೀ ಹಳ್ಳಿಗಳಿಂದ ಬಂದ ಈ ಹೋರಾಟ ಅಂತ್ಯ ಕಾಣುವರೆಗೆ ನಾವು ಹೋರಾಟ ಬಿಡಂಗಿಲ್ಲ ಇವತ್ತು ಈ ಮಳೆ ಲೆಕ್ಸ್ಲಾ ಲೆಕ್ಸ್ಲಾರದ ನಾವು ಮುಂದೆ ಅವ್ರು ನಮ್ಮ ಸರ್ಕಾರಿ ಮೆಡಿಕಲ್ ಕಾಲೇಜ್ ಕೊಡೋವರಿಗೆ ಅವ್ರನ್ನ ಹೊಟ್ಟೆ ಬಿಡುದಿಲ್ಲ ಅಂತೇಳಿ ಈ ಮೂಲಕ ಅವ್ರನ್ನ ಸೂಚನೆ ಕೊಡ್ತೀವಿ ಈ ಹೋರಾಟ ಬರೀ ಒಂದ್ ಸಂಘಟನೆ ಬರೀ ಒಂದಿಷ್ಟು ಜನ ಒಂದಿಷ್ಟು ಹಿರಿಯರು ಒಂದಿಷ್ಟು ನಾಲ್ಕು ಜನ ಕುತ್ಕೊಂಡ್ ತಿಳ್ಕೊಬೇಡ್ರಿ ಇಡೀ ವಿಜಯಪುರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಲ್ಲರೂ ಎಲ್ಲರಿಗೆ ಸಂಬಂಧ ಪಟ್ಟದ್ದು ಇದನ್ನ ಹೋರಾಟ ಈ ಗುರಿ ಮುಟ್ಟುವರೆಗೆ ನಾವು ಅಂತ ಹೇಳಿ ಅವ್ರಿಗೆ ತಿಳ್ಕೊಬೇಕಂದ್ರೆ ಈ ಮೂಲಕ ನಾವು ಎಚ್ಚರಿಕೆ ಕೊಡ್ತಾ ಇದೀವಿ ಒಂದ್ ನೂರ ಐವತ್ತೆಕರೆ ಜಮೀನು ಇತ್ತು ಬಿಜಾಪುರ ಸರ್ಕಾರದ ಇಷ್ಟೆಲ್ಲ ಇದ್ರ ಸ್ಥಿತಿ ಡಿಪಿಪಿ ಮಾಡಲ್ ದಲ್ಲಿ ಒಂದು ವೈದ್ಯಕೀಯ ಕಾಲೇಜ್ ಮಾಡ್ಬೇಕಂತ ಸರ್ಕಾರ ಇದಕ್ಕೆ ನಮ್ಮ ಜಿಲ್ಲೆಯ ಸಚಿವರು ಶಾಸಕರು ಯಾರು ಬೆಂಬಲ ಇದೆ ಅವ್ರಿಗೆ ಅವ್ರ ಏನಾಯ್ತು ಅಂದ್ರೆ ರಾಕ್ ಹೆಚ್ಚಾಗಿ ಸ್ವಕ್ ಹೆಚ್ಚಾಗಿ ಬಿಟ್ಟತ್ರಿ ಅದರ ಸಂಬಂಧ ಸರ್ಕಾರಿ ಜಾಗ ಅದ್ರದ್ದು ಏನೋ ಲಾಭ ತಗೋಬೇಕಾದ್ರೆ ನಾವ್ ತಗೋಬೇಕನ್ನುವಂತ ವಿಚಾರ ಮಾಡ್ಯಾರ ಎಲ್ಲಾ ಜಾಗ ನಮ್ ನಿಮ್ದ ಎಲ್ಲಾ ಪದ ಎಲ್ಲಾರದು ಯಾರ ಸಾರ್ವಜನಿಕರ ಜಾಗರ ಅದ ಸಾರ್ವಜನಿಕರ ಜಾಗದಾಗ ತಾವು ಖಾಸಗಿ ಏನ ಹತ್ರ ನೈತಿಕತೆ ಏನೈತಿ ಇವ್ರ ಏನ್ ಅದ ಹಾಕೈತಿ ಯಾಕೆ ಬರಾಕತ್ತರಲ್ಲಿ ಬೇಡ ನಮ್ ಜಿಲ್ಲೆಗೆ ಅದ್ ಒಟ್ಟು ಬ್ಯಾಡ ಅನ್ನೋದ್ ಉದ್ದೇಶ ಆ ಈ ಅಕಸ್ಮಾತ್ ಅವ್ರನ್ನ ನಾವ್ ಮಾಡೋರ ಅಂತ ಹೇಳಬೇಡ ಅವ್ರ ಮಾಡುದಾದ್ರ ನಾವು ಧರಣಿ ಸತ್ಯಾಗ್ರಹ ಆಗ್ಲಿ ಸತ್ಯಾಗ್ರಹ ಆಗ್ಲಿ ಇಡೀ ಜಿಲ್ಲೆ ಆದ್ಯಂತ ಅಲ್ಲ ರಾಜ್ಯಾದ್ಯಂತ ಹೋರಾಟ ಮಾಡ್ತಿವ್ ಈ ಪಿ ಪಿಪಿಪಿ ಕಾಲೇಜ್ ನಮ್ಮಲ್ಲಿ ಬ್ಯಾಡ ಅಂತ ಹೇಳಿ ಸತ್ಯಾಗ್ರಹ ನಿರ್ದಿಷ್ಟವಾಗಿ ಹ ಇಲ್ಲ ಇದು ನಮ್ಗೆ ಪಿ ಪಿ ಕಾಲೇಜ್ ಅನ್ನುವಂತ ನಿರ್ಧಾರವನ್ನು ತಗದ ನಮಗ ಸರ್ಕಾರಿ ಮೆಡಿಕಲ್ ಕಾಲೇಜ್ ಯಾವಾಗ ಅಂತ ಹೇಳ್ತಾರಲ್ಲ ಅಲ್ಲಿವರೆಗೆ ನಮ್ ಹೋರಾಟ ಆ ಕಾಲೇಜಿಗೆ ನಮ್ಗ ಏನಂದ್ರೆ ನಾವು ಸರ್ಕಾರಿ ಕಾಲೇಜ್ ಅಂತೇಳಿ ಅವ್ರ ನಮಗ ಯಾವಾಗ ಅವರು ಒಂದ್ ಆದೇಶ ಪ್ರತಿಯನ್ನು ಕೊಡ್ತಾರಲ್ಲ ಅವಾಗ ನಮ್ ಹೋರಾಟನ ನಿಲ್ಲಿಸ್ತೀವಿ ಅಲ್ಲಿವರೆಗೆ ನಮ್ ಹೋರಾಟ ಯಾವ್ದೇ ಕಾರಣಕ್ಕೂ ನಿಲ್ಲಿಸೋದಿಲ್ಲ ನಮ್ಮ ಹೆಸರು ಲಕ್ಷ್ಮಣ್ ಅಂತ ಹೇಳ್ರಿ ಕನ್ನಡಿಗರ ಶಕ್ತಿ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಶಕ್ತಿ ರಾಜ್ಯಾಧ್ಯಕ್ಷ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಕಾಶಿ ಸಹಭಾಗಿತ್ವದಲ್ಲಿ ಪ್ರಾರಂಭ ಮಾಡ್ಬೇಕಂತ ತಗೊಂಡಿದ್ದಾರೆ ಸರ್ಕಾರ ಇದನ್ನು ನಾವು ಸಂಪೂರ್ಣ ವಿರೋಧ ವ್ಯಕ್ತಪಡಿಸ್ತಾ ವಿಜಯಪುರ ಜಿಲ್ಲೆಯ ಜನತೆ ಈಗಾಗಲೇ ನಾವು ಹಲವಾರು ಬಾರಿ ಹೋರಾಟ ಮಾಡಿ ಸರ್ಕಾರ ಗಮನಕ್ಕೆ ತಂದ್ರು ಕೂಡ ಬೈ ಮಾದರಿಯಲ್ಲೇ ನಾವು ಸರ್ಕಾರಿ ವೈದ್ಯಕೀಯ ಮಾಧ್ಯಮ ಮಹಾವಿದ್ಯಾಲಯವನ್ನ ಪ್ರಾರಂಭ ಮಾಡ್ತಿರ್ತಿಕೊಂಡು ಅಂತ ಸರ್ಕಾರ ಅಟ್ಟಿ ತೊಟ್ಟಿದೆ ಯಾವುದೇ ಕಾರಣಕ್ಕೂ ನಾವು ಖಾಸಗಿ ಸಹಭಾಗಿತ್ವದಲ್ಲಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನು ನಾವು ಮಾರಾಟ ಮಾಡಲಿಕ್ಕೆ ಅವಕಾಶ ಕೊಡುವುದಿಲ್ಲ ಇದು ಎಲ್ಲಿಗೆ ಹೋಗ್ತದ ಹೋರಾಟ ಹೋಗ್ಲಿ ಇವತ್ತಿನ ದಿವಸ ನಾವು ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ನಾವು ಪ್ರಾರಂಭ ಮಾಡಿದ್ವಿ ವಿಜಯಪುರ ನಗರದಲ್ಲಿ ಕೂಡಲೇ ಇಲ್ಲಿಗೆ ಸರ್ಕಾರ ಎಚ್ಚೆತ್ತುಕೊಂಡು ಬಿ ಅಂದ್ರೆ ಖಾಸಗಿ ಸಹಭಾಗತಿಯಲ್ಲಿ ನೀವೇನು ಮಾಡ್ಲಿಕ್ಕೆ ಹೊರಟಿದಿರಿ ಇದು ಸಂಪೂರ್ಣ ರೈತ ಜನ ನಿರ್ಣಯ ನಿರ್ಣಯದ ನೀವು ಕೂಡ ಕೈ ಬಿಡಬೇಕು ಇದೇನು ಖಾಸಗಿ ಸಹಭಾಗಿತಿಯಲ್ಲಿ ಮಾಡಿದ್ರೆ ಬಡ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವುದಿಲ್ಲ ಇದು ಜನಪ್ರತಿನಿಧಿಗಳಿಗೆ ಮತ್ತು ಬಂಡವಾಳ ಸಹಾಯಗಳಿಗೆ ಒಂದು ಅನುಕೂಲ ಮಾಡುವ ದೃಷ್ಟಿಯಿಂದ ಮತ್ತು ತಮಗೆ ಸಾವಿರಾರು ಕೋಟಿ ರೂಪಾಯಿ ದ ಕಮಿಷನ್ ಬರ್ತಲ್ಲ ಆ ಒಂದು ಆಸೆಯಗೋಸ್ಕರ ನೀವತ್ತು ಖಾಸಗಿ ಸಹ ಕಿತ್ವದಲ್ಲಿ ಪ್ರಾರಂಭ ಮಾಡುವಂತ ಏನ್ ನಿರ್ಧಾರ ತಗೊಂಡಿದ್ದೀರಿ ನಾವು ಫಲವಾಗಿ ಕಂಡಿಸ್ತಾ ಇದ್ದೇವೆ ಕೂಡಲೇ ಇದನ್ನು ನಿಲ್ಲಿಸಿ ಸಂಪೂರ್ಣ ಸರ್ಕಾರದ ಒಂದು ಸ್ವಾಯತ್ತೇ ಸರ್ಕಾರಿ ಮಾಧ್ಯಮ ಪ್ರಾರಂಭ ಮಾಡಬೇಕು ಎಂದ್ರೆ ಮುಂದಿನ ಹೋರಾಟ ಬಹಳ ಗಂಭೀರವಾಗಿ ನಾವು ತೆಗೆದುಕೊಳ್ಬೇಕಾಗಿ ಸರ್ಕಾರಕ್ಕೆ ಹೆಸರಿಕೆಯನ್ನು ಕೊಡ್ತಾ ಇದ್ದೇನೆ ಅರವಿಂದ್ ಕುಲಕರ್ಣಿ ಅಖಂಡ ಕರ್ನಾಟಕ ರಾಜ್ಯ ಕಾರ್ಯದರ್ಶಿ ಸರಿ ಈ ಮುಂಚೆ ಎರಡರಿಂದ ಮೂರು ಬಾರಿ ನೀವು ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಮನವಿ ಸಲ್ಲುತ್ತೇನೆ ಆ ಮಂಡಳಿಗೆ ಏನು ಸ್ಪಂದನೆ ಮಾಡ್ಲಿಲ್ಲ ಏನು ಸರ್ಕಾರ ನಾವು ಸುಮಾರು ಒಂದು ಇಪ್ಪತ್ತು ದಿವಸ ಮೇಲ್ಪಟ್ಟಾಯ್ತು ಈ ವಿಷಯವಾಗಿ ನಾವು ಹೋರಾಟ ಮಾಡ್ಲಿಕ್ಕೆ ಜಿಲ್ಲಾಧಿಕಾರಿಗಳಿಗೆ ಎರಡ್ ಮೂರು ಬಾರಿ ಕೊಟ್ಟಿದ್ದೇವೆ ಮತ್ತು ವೈದ್ಯಕೀಯ ಸಚಿವರಿಗೂ ಕೂಡ ಕೊಟ್ಟಿದ್ದಾರೆ ಗುಲ್ಬರಾಕ್ ಹೋಗಿ ಅವ್ರ ಪರಿಶೀಲನೆ ಮಾಡ್ತೇ ಅಂತ ಹೇಳಿದ್ರೆ ಇಲ್ಲಿ ಕೂಡ ಸರ್ಕಾರ ಯಾವುದೇ ರೀತಿ ಒಂದು ನಿರ್ಣಯ ತೆಗೆದುಕೊಳ್ಳಕ್ತ ಒಟ್ಟಾರೆ ಇವರಿಗೆ ಚರ್ಮ ದಪ್ಪ ಆಗ್ಯದ ಇವರಿಗೆ ಕಮಿಷನ್ ಬೇಕಾಗ್ಯದ ಇನ್ನ ಎಷ್ಟು ಲೂಟಿ ಮಾಡಿದ್ರು ಸಾಲದಾಗ್ಯದ ನಗರ ಶಾಸಕರು ಇದಕ್ಕ ಅವರೇ ಹೊತ್ತು ಕೊಟ್ಟು ನಮ್ಮ ಖಾಸಗಿ ಸಹಾಯ ಮಾಡಿದ್ರ ನಾ ಐನೂರು ಕೋಟಿ ರೂಪಾಯಿ ಬಣ್ಣ ಹುಡ್ತೀನಿ ತಿಳ್ಕೊಂಡಿದ್ನ ಅವ್ರ ಲಾಬಿ ಮಾಡಾಕ್ ಸರ್ಕಾರ ಯಾವುದೇ ಕಾರಣಕ್ಕೂ ಈ ಲಾಬಿಗೆ ಮಣಿ ಬಾರದು ಶ್ರೀಮಂತರಿಗೆ ಮಣಿ ಹಾಕಬಾರದು ತಿಳ್ಕೊಂಡಿ ಸಂದರ್ಭದಲ್ಲಿ ನಾವು ಒತ್ತಾಯ ಇದ್ದೇನೆ ಸರ್ ಇದಕ್ಕಿಂತ ಮುಂಚೆ ಆಗ್ತಿತ್ತು ಸಿದ್ದರಾಮಯ್ಯ ಅವರು ಭಾಗ್ಯನ ಅರ್ಪಿಸಕ್ಕೆ ಕಾಲಿಮೆಟ್ಟಿ ಬಂದಿರೋ ಅವಾಗ ಕೂಡ ಮನವಿ ಸಲ್ಲಿಸಿದ್ರಿ ನೀವು ಸಿದ್ದರಾಮಯ್ಯ ಏನು ಅಂತ ಹೇಳಿದ್ರೆ ನಿಮಗೆ ಅವ್ರ ಅದ್ರ ಬಗ್ಗೆ ಪರಿಶೀಲನೆ ಮಾಡ್ತೇವೆ ನೋಡ್ತೇವೆ ಮಾಡ್ತೇವೆ ತಸ್ತೇ ಹೇಳಿದ್ರೆ ಹೊರತ ಬಗ್ಗೆ ಸ್ಪಷ್ಟತೆಯನ್ನು ಕೊಡ್ಲಿಲ್ಲ ಸರ್ ಅರವಿಂದ್ ಕುಲಕರ್ಣಿ ರೈತ ಮುಖಂಡರು ಥ್ಯಾಂಕ್ ಯು ಸರ್ ಹೋರಾಟ ಬೇಕು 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 नम हक नु कई बि कई बि बेड़ेडे बेड़ी वे मु

ಿಲ್ಲ ಸರ್ಕಾರಿ ಮೆಡಿಕಲ್ ಕಾಲೇಜ್ ಹೋರಾಟ ಸಮಿತಿಗೆ ಬಿಜಾಪುರ ಸರ್ಕಾರಿ ಮೆಡಿಕಲ್ ಕಾಲೇಜ್ ಹೋರಾಟ ಸಮಿತಿಗೆ ಹೋಗಲಿ ಚಿರಾಯ್ ಹೋಗಲಿ ಜನ ಜನವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಈ ಕೂಡಲೇ ಸರ್ಕಾರಿ ಮೆಡಿಕಲ್ ಸ್ಥಾಪನೆ ಆಗಲೇ ಬೇಕು ಆಗಲೇ ಬೇಕು

مہاجو سرکے نا ہوراٹ نی ہورٹ سرکاری میڈیکل کالج دیکھے भेड़ेड़े जा वोधी सरकारा धिकार जनवरोधी सरकार धिकारो अन अन جل گا کالج آرمس